ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸೊ ಹಾಗಾಗಿ ಈಗ ನಾವು ಪದಾಧಿಕಾರಿಗಳು ಮಾಡುವಾಗ ಒ ಬಿ ಸಿಗಳು ಬಂದ್ರೆ, ಈಗ ನಮ್ಮ ಬಹಳ ವಿಶೇಷವಾಗಿ ಪತ್ರಕರ್ತರು ಬಸವರಾಜ್ ಏನು ಹೇಳಿ ನಾಗರಾಜ್ ಅವರು ಲಿಂಗಾಯತ್ ಸಮಾಜ ಅವ್ರನ್ನ ಬಿ ವಿ ಎಫ್ ಅಂತ ಮಾಡಿದ್ರು. ಯಾಕೆ? ಈ ರಾಜ್ಯದ ಲಿಂಗಾಯತರು ಕೂಡ ಒ ಬಿ ಸಿಗಳು, ಬಹುಜನ ಸಮಾಜ ಸಮಾಜದ ಒಂದು ಅಂಗ ಅವರು. ಖಾನ್ ಸಾಹೇಬರು ಮುಸಲ್ಮಾನರು, ಮತ್ತೆ ನಮ್ಮ ನಾಯಕರು ಏನ್ ಹೇಳಿದ್ರಿ ಬಸವರಾಜ ನಾಯಕ, ಬಸವರಾಜ ನಾಯಕರು ಎಸ್ ಟಿಗಳು. ಯಾಕೆ ಎಲ್ಲಾ ಸಮುದಾಯದವ್ರನ್ನ ಒಳಗೊಳ್ಬೇಕಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕಂತಂದ್ರೆ ಬಹುಜನ ಸಮಾಜಕ್ಕೆ ಸೇರಿದಂತ ಎಲ್ಲ ಜಾತಿಗಳನ್ನ ಒಳಗೊಳ್ಳಬೇಕು, ಮತ್ತೆ ಬ್ರಾಹ್ಮಣ ಜಾತಿನಲ್ಲಿರ್ತಕ್ಕಂಥ ಬಡವರನ್ನು ಕೂಡ ನಾವು ಒಳಗೊಳ್ಬೇಕು. ಹಂಗಾಗಿ ಅಕ್ಕ ಮಾಯಾವತಿಯವರು ಬಹುಜನ ಹಿತಾಯ ಬಹುಜನ ಸುಖಾಯ ಅಂತೇಳಿ ಏನು ಬಹುಜನ್ ಸಮಾಜ ಪಾರ್ಟಿ ಪ್ರಾರಂಭದಲ್ಲಿತ್ತು, ಅಧಿಕಾರಕ್ಕೆ ಬಂದ ಮೇಲೆ ಸರ್ವಜನ ಹಿತಾಯ ಸರ್ವಜನ ಸುಖಾಯ ಅಂತೇಳಿ ಸರ್ವಜನ ಸಮಾಜವನ್ನು ಒಳಗೊಳ್ಬೇಕಂತ ಹೇಳಿದ್ದಾರೆ. ತಾಯಿ ಕೇಳಿಸ್ಕೋಬೇಕು, ಹಿಂದ್ಗಡೆ ಇಲ್ಲಿ ಕೇಳಿಸ್ಕೋಬೇಕು. ಸೊ ಹಾಗಾಗಿ ನಾವು ಎಲ್ಲ ವರ್ಗಗಳನ್ನ ಒಳಗೊಳ್ತಕ್ಕಂಥ ಕೆಲಸವನ್ನ, ಪ್ರಕ್ರಿಯೆಯನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಇನ್ನು ಮುಂದೆ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳು, ಸೆಕ್ಟರ್ ಸಮಿತಿಯ ಪದಾಧಿಕಾರಿಗಳಿಂದ ಹಿಡಿದು ಬೂತ್ ಸಮಿತಿಯ ಪದಾಧಿಕಾರಿಗಳವರೆಗೆ ಎಲ್ಲಾ ವರ್ಗಗಳನ್ನ, ಎಲ್ಲಾ ಜಾತಿಗಳನ್ನ ಒಳಗೊಂಡಂಗೆ ನೀವು ರಚನೆ ಮಾಡಬೇಕು. ಆಗ್ಬೋದಾ? ಯಾಕೆ ಬಹುಜನ್ ಸಮಾಜ ಪಾರ್ಟಿ ಬೇಕು? ಬಹುಜನ ಸಮಾಜಕ್ಕೆ, ಹಿಂದುಳಿದ ಜಾತಿಗಳಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಅಂದ್ರೆ, ಮೊನ್ನೆ ಕಾಂಗ್ರೆಸ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನೀವೆಲ್ಲ ರಾಜಕೀಯ ಪ್ರಜ್ಞಾವಂತರಾಗಿದ್ರೆ ಅದು ನಿಮ್ಗೆ ಅರ್ಥ ಆಗುತ್ತೆ. ರಾಜಕೀಯದಲ್ಲಿ ಪ್ರಜ್ಞಾವಂತಿಕೆ ಅನ್ನೋದಿದ್ರೆ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಕರ್ನಾಟಕದ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಾ ಅಂತ ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ. ಅವರು ಯಾರನ್ನ ಕೇಳಿರೋದು? ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕೇಳಿರೋ ಪ್ರಶ್ನೆ ಅದು. ರಾಷ್ಟ್ರೀಯ ಅಧ್ಯಕ್ಷರು ಒಂದು ಉತ್ತರ ಕೊಡ್ತಾರೆ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ. ಹಾಗಿದ್ರೆ ಕಾಂಗ್ರೆಸ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ ಹೈಕಮಾಂಡ್ ಅಲ್ವಾ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆತ ಹೈಕಮಾಂಡ್ ಅಲ್ಲ. ಏನ್ರಿ, ಒಂಬತ್ತು ಸಾರಿ ಎಂ ಎಲ್ ಎ, ಆರು ಸಾರಿ ಮಿನಿಸ್ಟ್ರು, ಮೂರು ಬಾರಿ ಎಂ ಪಿ, ಒಂದು ಬಾರಿ ಕೇಂದ್ರ ಮಂತ್ರಿ, ಹೌದಾನೆ, ಎರಡು ಬಾರಿ ವಿರೋಧ ಪಕ್ಷದ ನಾಯಕ ಕೇಂದ್ರ ಸರ್ಕಾರದಲ್ಲಿ. ಇಷ್ಟು ಅರವತ್ತು ವರ್ಷ ರಾಜಕಾರಣ ಮಾಡಿದಂತ ಒಬ್ಬ ವ್ಯಕ್ತಿ ರಾಷ್ಟ್ರೀಯ ಅಧ್ಯಕ್ಷನ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಹೈಕಮಾಂಡ್ ಅಂತ ಹೇಳ್ಕೊಳ್ಳ ಅಂತ ತಾಕತ್ತಿಲ್ಲ ಅಂತ ನೀವು ಆತ ಹೇಳ್ತಾನೆ ಅಂತಂದ್ರೆ, ಅಂತ ಕಾಂಗ್ರೆಸ್ ಪಾರ್ಟಿಗೆ ಅಥವಾ ಬಿಜೆಪಿ ಪಾರ್ಟಿಗೆ ಅಥವಾ ಜನತಾದಳ ಪಾರ್ಟಿಗೆ ಈ S C S T O B C ಸಮುದಾಯಗಳು ಹೈಕಮಾಂಡ್ ಆಗ್ಲಿಕ್ಕೆ ಸಾಧ್ಯನಾ? ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ನಲವತ್ತರಲ್ಲೇ ಹೇಳಿದ್ರು. ಹಿಂದುಳಿದ ಜಾತಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಶೋಷಿತ ವರ್ಗದವರು ಕಾಂಗ್ರೆಸ್ ಅಥವಾ ಯಾವುದೇ ಮೇಲ್ಜಾತಿ ಪಕ್ಷಗಳನ್ನ ಸೇರಿದ್ರೆ ನೀವು ಮೂಗುದಾರ ಹಾಕಿಸಿಕೊಂಡ ಎತ್ತುಗಳ ತರ ಆಗ್ತೀರಿ, ಬಾಯಿ ಕಟ್ಟಿಸಿಕೊಂಡ ನಾಯಿಗಳ ತರ ಆಗ್ತೀರಿ ಅಂತ ಹೇಳೋದು. ಯಾವತ್ತು ಮಲ್ಲಿಕಾರ್ಜುನ್ ಖರ್ಗೆ ಆ ಸ್ಟೇಟ್ಮೆಂಟ್ ಕೊಟ್ಟರು, ಸಾವಿರದ ಒಂಬೈನೂರ ನಲವತ್ತರ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಮಾತು ನಾವು ನೆನಪಿಸ್ಕೋಬೇಕು.
ನೀವು ಕಾಂಗ್ರೆಸ್ನಲ್ಲಿ, ಜೆ ಡಿ ಎಸ್ ಅಲ್ಲಿ, ಬಿಜೆಪಿಲಿ ನಗರಸಭಾ ಸದಸ್ಯರೇ ಆಗಿರಿ, ನಗರಸಭಾ ಅಧ್ಯಕ್ಷರೇ ಆಗಿರಿ, ಎಂ ಎಲ್ ಎ ಆಗಿರಿ, ಮಿನಿಸ್ಟರ್ ಆಗಿರಿ, ಮುಖ್ಯಮಂತ್ರಿ ಆಗಿರಿ, ಅಥವಾ ಎಂ ಪಿಗಳಾಗಿರಿ, ಅಥವಾ ಪ್ರೈಮ್ ಮಿನಿಸ್ಟರ್ ಆಗಿರಿ, ಆ ಪಕ್ಷಗಳಲ್ಲಿ ಹಿಂದುಳಿದ ಜಾತಿಗಳು, ಎಸ್ ಸಿ ಎಸ್ ಟಿಗಳು, ಒ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ಮೂಗುದಾರ ಹಾಕಿಸಿಕೊಂಡ ಎತ್ತುಗಳ ತರ ಇರ್ತಾರೆ.
ಅದು ಒಂದು ಕಿರೀಟ ಅಂತ ಭಾವಿಸ್ತಲೇ ಬಹುಜನ್ ಸಮಾಜ ಪಾರ್ಟಿ ಅದೊಂದು ಜವಾಬ್ದಾರಿಯನ್ನ ಹೆಗಲಿಗೆ ಕೊಟ್ಟಿದೆ ಅಂಬೇಡ್ಕರ್ ಚಳವಳಿಯನ್ನ ಮುನ್ನಡೆಸಲಿಕ್ಕೆ. ಈ ನಾಡಿನಲ್ಲಿ ಕಾಂಗ್ರೆಸ್ಸು, ಬಿಜೆಪಿ, ಜನತಾದಳ ಪಕ್ಷಗಳು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಸಂವಿಧಾನವನ್ನ ನಾಶ ಮಾಡಿ ಬಡವರು, ಅಲ್ಪಸಂಖ್ಯಾತರು, ದೀನದಲಿತರ ಒಂದು ಬದುಕಲ್ಲಿ ಏನು ತೊಂದರೆಯನ್ನ ಮಾಡ್ತಿದ್ದಾರೆ. ಸೊ ಅದಕ್ಕೆ ಪರ್ಯಾಯವಾದಂಥ ರಾಜಕೀಯ ಶಕ್ತಿಯನ್ನ ನಾವು ತಯಾರು ಮಾಡ್ಕೊಂಡು ನಮ್ಮ ಒಂದು ಅಭಿವೃದ್ಧಿಯನ್ನ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಈ ದೇಶದ ಅಭಿವೃದ್ಧಿಯನ್ನ ಮಾಡುವ ಬಹಳ ದೊಡ್ಡ ಜವಾಬ್ದಾರಿಯನ್ನ ಅಕ್ಕ ಮಾಯಾವತಿಯವರು ನಮಗೆ ವಹಿಸಿದ್ದಾರೆ. ಸೊ ಇದು ಒಂದು ಸಣ್ಣ ಸಣ್ಣ ಪೋಸ್ಟ್ ಅಲ್ಲ ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಬಹುಜನ್ ಸಮಾಜ ಪಾರ್ಟಿ ಒಂದು ನ್ಯಾಷನಲ್ ಪಾರ್ಟಿ, ಒಂದು ರಾಷ್ಟ್ರೀಯ ಪಕ್ಷ. ಭಾರತ ದೇಶದೊಳಗಡೆ ಎರಡೂವರೆ ಸಾವಿರ ರಾಜಕೀಯ ಪಕ್ಷಗಳಿದಾವೆ. ಎಲೆಕ್ಷನ್ ಕಮಿಷನ್ ಅಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಎರಡೂವರೆ ಸಾವಿರ ಇದೆ. ಆ ಎರಡೂವರೆ ಸಾವಿರ ಪಕ್ಷಗಳಲ್ಲಿ ಬಹುಜನ್ ಸಮಾಜ ಪಾರ್ಟಿ ಮೂರನೇ ಸ್ಥಾನದಲ್ಲಿದೆ. ಒಂದು ಪಕ್ಷ ಸ್ಥಾನ ಹೆಂಗೆ ನಿರ್ಧಾರ ಆಗೋದು ಅಂದ್ರೆ, ಒಂದು ಪಕ್ಷ ಅದರ ಸ್ಥಾನ ಹೆಂಗೆ ನಿರ್ಧಾರ ಆಗುತ್ತಂದ್ರೆ, ಆ ಪಕ್ಷದಲ್ಲಿ ಎಷ್ಟು ಜನ ಗೆದ್ದಿದ್ದಾರೆ, ಎಂ ಎಲ್ ಎಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ ಅನ್ನೋದು ಒಂದು ಮಾನದಂಡ. ಎರಡನೇ ಮಾನದಂಡ ಏನಪ್ಪಾ ಅಂದ್ರೆ, ಆ ಪಕ್ಷಕ್ಕೆ ಎಷ್ಟು ಜನ ವೋಟ್ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಒಂದು ಚುನಾವಣೆ ನಡೆದಂತ ಸಂದರ್ಭದಲ್ಲಿ, ಒಂದು ಸಾರ್ವತ್ರಿಕ ಚುನಾವಣೆ ನಡೆದ್ರೆ ಆ ಚುನಾವಣೆ ಒಳಗಡೆ ಎಷ್ಟು ಜನ ಆನೆ ಗುರುತಿಗೆ ವೋಟ್ ಹಾಕಿದ್ದಾರೆ ಅನ್ನೋದ್ರ ಮೇಲೆ ಪಕ್ಷ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ, ಐದನೇ ಸ್ಥಾನ ಅಂತೇಳಿ ನಿರ್ಧಾರ ಆಗ್ತಕ್ಕಂಥದ್ದು. ಸೊ ಆ ಆಧಾರದ ಮೇಲೆ ನಾವು ನಿರ್ಧಾರ ಮಾಡಿದ್ರೆ election commission, chief election commission of India ಏನಿದೆ, ಸೊ ಅದು ನಿರ್ಧಾರ ಮಾಡುತ್ತೆ. ಅದು ನಿರ್ಧಾರ ಮಾಡೋದ್ರ ಪ್ರಕಾರವಾಗಿ ಮೊದಲನೇ ಸ್ಥಾನದಲ್ಲಿ ಇವತ್ತು ಬಿಜೆಪಿ ಇದೆ, ಹೆಚ್ಚು ಸೀಟ್ ತಗೊಂಡಿರ್ತಕ್ಕಂಥದ್ದು ಮತ್ತೆ ಹೆಚ್ಚು ವೋಟ್ ತಗೊಂಡಿರ್ತಕ್ಕಂಥದ್ದು. ಸೊ ಮೊದಲನೇ ಸ್ಥಾನದಲ್ಲಿ ಬಿಜೆಪಿ ಇದ್ರೆ ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ ಇದೆ. ಸೊ ಮೂರನೇ ಸ್ಥಾನದಲ್ಲಿ ಯಾವ್ದಾದ್ರು ಒಂದು ಪಕ್ಷ ಇದೆ ಅಂತಂದ್ರೆ ಅದು ಬಹುಜನ್ ಸಮಾಜ ಪಾರ್ಟಿ. ಇದು ಸಣ್ಣ ಪಕ್ಷ ಅಲ್ಲ. ಸೊ ನಮ್ ನಿಮಗೆ ಗೊತ್ತಿಲ್ಲದೆ ಸಣ್ಣ ಪಕ್ಷವೇ ಕಾಣಿಸ್ತಾ ಇರಬಹುದು, ಆದ್ರೆ ಇಡೀ ದೇಶದ ಒಂದು ಒಟ್ಟಾರೆ ಚಿತ್ರಣವನ್ನು ನೋಡಿದಂತ ಸಂದರ್ಭದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಇವತ್ತು ಮೂರನೇ ಸ್ಥಾನದಲ್ಲಿದೆ. ಸೊ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಪಕ್ಷವನ್ನ ನಾವು ಎರಡನೇ ಸ್ಥಾನಕ್ಕೆ ಮತ್ತೆ ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯೋದು ಹೆಂಗೆ ಅಂತಕ್ಕಂಥದ್ದು ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ.
ಈ ಪೊಸಿಷನ್ ಕೊಟ್ಟಿರ್ತಕ್ಕಂಥದ್ದು ಸುಮ್ಮನೆ ಅಲ್ಲ. ಈಗ ಅಕ್ಕ ಮಾಯಾವತಿಯವರು ನನಗೆ ರಾಜ್ಯ ಉಸ್ತುವಾರಿ, ರಾಜ್ಯ ಉಸ್ತುವಾರಿ ಅಂತಂದ್ರೆ ನಾನು ಯಾವುದೋ ಒಂದು ಊರಲ್ಲಿ ನಮ್ಮೂರಲ್ಲಿ ಕೂತ್ಕೊಂಡು ನಾನು ಓಡಾಡೋದಲ್ಲ, ಅಡ್ಡಾಡೋದಲ್ಲ. ಸೊ ಇಡೀ ರಾಜ್ಯವನ್ನು ಸುತ್ತಾಡಬೇಕು, ಇಡೀ ಎಲ್ಲ ಜಿಲ್ಲೆಗಳನ್ನು ಸುತ್ತಾಡಬೇಕು. ಎಲ್ಲ ಜಿಲ್ಲೆಗಳನ್ನು ರಾಜ್ಯ ಸಮಿತಿ ಕೆಲಸ ಏನು? ಏನು ಜಿಲ್ಲೆಗಳಿದೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ಸುತ್ತಾಡಿ ಜಿಲ್ಲಾ ಸಮಿತಿಗಳು ಮಾಡಬೇಕು. ಪರಿಪೂರ್ಣವಾದ ರಾಜ್ಯ ಸಮಿತಿ ಮಾಡ್ಕೊಂಡು ಪರಿಪೂರ್ಣವಾದಂಥ ಜಿಲ್ಲಾ ಸಮಿತಿಗಳನ್ನ ಮಾಡಬೇಕು. ಜಿಲ್ಲಾ ಸಮಿತಿ ಕೆಲಸ ಏನು? ಜಿಲ್ಲಾ ಸಮಿತಿಗಳು ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ನಿಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಅಸೆಂಬ್ಲಿಗಳನ್ನ ತಿರುಗಾಡಿ ಅಲ್ಲಿ ಸದೃಢವಾದಂಥ ತಾಲೂಕು ಸಮಿತಿಗಳನ್ನ ರಚನೆ ಮಾಡಬೇಕು. ಸೊ ತಾಲೂಕು ಸಮಿತಿ ಕೆಲಸ ಏನು? ತಾವು ಎಲ್ಲ ಹೋಬಳಿಗಳಲ್ಲಿ, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಓಡಾಡಿ ಸೊ ಅಲ್ಲಿ ಹೋಬಳಿ ಸಮಿತಿಗಳನ್ನ ಮತ್ತೆ ಸೆಕ್ಟರ್ ಸಮಿತಿಗಳನ್ನ, ಗ್ರಾಮ ಪಂಚಾಯತಿ ಅಂದ್ರೆ ಸೆಕ್ಟರ್, ಬಹುಜನ್ ಸಮಾಜ ಪಾರ್ಟಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಏನಿದೆ ಅದನ್ನ ಒಂದು ಸೆಕ್ಟರ್ ಅಂತ ಕರಿತೀವಿ. ಆ ಸೆಕ್ಟರ್ ಸಮಿತಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ. ಸೊ ಆಮೇಲೆ ಸೆಕ್ಟರ್ ಸಮಿತಿಯವರ ಜವಾಬ್ದಾರಿ ಏನಂದ್ರೆ ಆ ಸೆಕ್ಟರ್, ಆ ಪಂಚಾಯತಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಬೂತ್ಗಳೇನಿದೆ ಅಲ್ಲಿ ಒಂದೊಂದು ಬೂತಲ್ಲಿ ಒಂದೊಂದು ಬೂತ್ಗೆ ಇಪ್ಪತ್ತು ಜನ ಇಪ್ಪತ್ತು ಜನ ಕಾರ್ಯಕರ್ತರನ್ನ ತಯಾರು ಮಾಡ್ತಕ್ಕಂಥ ಕೆಲಸ ಆ ಸೆಕ್ಟರ್ ಸಮಿತಿದಾಗಿರುತ್ತೆ. ಸೊ ಹಂಗಾದಾಗ ನೀವು ಜಿಲ್ಲಾ ಸಮಿತಿಯಿಂದ ಹಿಡಿದು ಸೆಕ್ಟರ್ ಸಮಿತಿವರೆಗೂ ಒಂದು ನೆಟ್ವರ್ಕ್ ಬಿಲ್ಡ್ ಆಗುತ್ತೆ. ಸೊ ರಾಜ್ಯ ಸಮಿತಿಯಿಂದ ರಾಜ್ಯ ಸಮಿತಿಗೆ ಅಕ್ಕ ಮಾಹಿತಿ ಸೆಂಟ್ರಲ್ ಕಮಿಟಿಯಿಂದ ಏನಾದ್ರು ಮಾಹಿತಿಯನ್ನು ಕೊಟ್ರೆ ಸೊ ಅದು ತಕ್ಷಣ ಜಿಲ್ಲಾ ಸಮಿತಿಗೆ ಬರುತ್ತೆ. ಜಿಲ್ಲಾ ಸಮಿತಿಯಿಂದ ಏನಾರು ಮಾಹಿತಿ ಕೊಟ್ಟರೆ ತಾಲೂಕ್ ಸಮಿತಿಗೆ ಹೋಗುತ್ತೆ. ತಾಲೂಕ್ ಸಮಿತಿಯಿಂದ ಏನಾದ್ರು ಒಂದು ಕರೆ ಕೊಡ್ತು ಅಂದ್ರೆ ಅದು ಸೆಕ್ಟರ್ ಸಮಿತಿ, ಸೆಕ್ಟರ್ ಸಮಿತಿಯಿಂದ ಏನಾದ್ರು ಒಂದು ಬೂತ್ ಸಮಿತಿ. ಸೊ ಹಿಂಗೆ ಪಕ್ಷವನ್ನ ತಳಮಟ್ಟ ಕಟ್ಟತಕ್ಕಂಥ ಕೆಲಸವನ್ನ ಸೊ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಸೊ ಇಲ್ಲಿ ಯಾವುದು ದೊಡ್ಡ ಪೋಸ್ಟು ಸಣ್ಣ ಪೋಸ್ಟು ಅಂತಕ್ಕಂಥದ್ದು ಏನಿಲ್ಲ ಇಲ್ಲಿ. ಸೊ ಇದು ಜವಾಬ್ದಾರಿ, ಇದೊಂದು ಹೊರೆ, ಇದು ಇದೊಂದು ಹೊರೆ. ಸೊ ಇದನ್ನ ಎಷ್ಟು ಸಮರ್ಥವಾಗಿ ನಾವು ಹೊತ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ನಮ್ಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.